ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ karunadugharjanenews. ನಾನು ನಿಮ್ಮ ಜೊತೆ ಸಂಪಾದಕ ಯಾಸೀನ್ ಸಾಬ್ ಬೋದ್ಲೆ ಖಾನ್. ವೀಕ್ಷಕರೇ, ಇವತ್ತು ವಿಶೇಷ ಕಾರ್ಯಕ್ರಮ ಚರ್ಚೆ ಅಂತಂದ್ರೆ, ಕೇಂದ್ರ ಸರ್ಕಾರ ಒಂದು ಕಾನೂನು ತಂದಿದೆ, SIR ಎನ್ನುವ ಕಾನೂನು. ಆ ಕಾನೂನು ಪರವಾಗಿ ವಿಶೇಷ ಚರ್ಚೆಯೊಂದಿಗೆ ನಮ್ಮ ಜೊತೆಯಲ್ಲಿದ್ದಾರೆ ಕಾನೂನು ಸಲಹೆಗಾರರು ಹಾಗೂ ಖ್ಯಾತ ನುರಿತ ವಕೀಲರು, ವಕೀಲರ ಸಂಘದ ಮಾಜಿ ಅಧ್ಯಕ್ಷರು ಮುಖ್ತಾರ್ ಮೌಲ್ವಿ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ನಮ್ಮ ಕರುನಾಡು ಗರ್ಜನೆ ಸ್ಟುಡಿಯೋಕ್ಕೆ ಸ್ವಾಗತ ಕೋರೋಣ ಬನ್ನಿ.
ಮೊಟ್ಟ ಮೊದಲನೇದಾಗಿ ಕರ್ನಾಟಕ ಗರ್ಜನೆ ನಿಮ್ಮ ದಿನಪತ್ರಿಕೆ ಮತ್ತು ಈ ವಿಡಿಯೋ ಚಾನೆಲ್ಗೆ, ತಮ್ಮ ಡಿಜಿಟಲ್ ಚಾನೆಲ್ಗೆ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ತಾವೆಲ್ಲ ನನ್ನ ಕರೆದಿದ್ರಿ. ಈ ವಿಶೇಷ ಕಾರ್ಯಕ್ರಮ SIR ಕುರಿತು ಇರೋದು ಇದು ಎಲ್ಲರಿಗೂ ಬೇಕಾಗಿರುವಂತ ವಿಷಯ. ತಾವು ಕರೆದಿದ್ದಕ್ಕೆ ತಮ್ಮ ಧನ್ಯವಾದ ನಾನು ಹೇಳ್ತೇನೆ.
ಧನ್ಯವಾದಗಳು ಸರ್. ಈಗ ಸರ್, ಕೇಂದ್ರ ಸರ್ಕಾರ ಒಂದು ಕಾನೂನು ತಂದಿದೆ, SIR ಕಾನೂನು. SIR ಅಂದ್ರೆ ಅದರ ಲಾಂಗ್ ಫಾರ್ಮ್ ಏನು ಅನ್ನೋದು ನಮ್ಮ ವೀಕ್ಷಕರಿಗೆ ಸ್ವಲ್ಪ ತಿಳಿಸ್ಬೇಕು.
ನೋಡಿ, SIR ಅಂತಂದ್ರೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಂತ. ಈ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಈ ಕಾಯ್ದೆ ಇದು ಭಾರತ ಸಂವಿಧಾನದಲ್ಲಿ ಏನು ಚೌಕಟ್ಟಿನಲ್ಲಿ ಇರುವಂತ ಮತ್ತೊಂದು ಕಾಯ್ದೆ, the People Representative Act 1955. ಇದರ ಅಡಿಯಲ್ಲಿ ಭಾರತ ದೇಶದ ಏನು ಇಲೆಕ್ಷನ್ ಕಮಿಷನ್ ಏನಿದೆ, ಆ ಇಲೆಕ್ಷನ್ ಕಮಿಷನ್ ಮಾಡಿ ಅದು ಏನ್ ರೂಲ್ಸ್ ಇದೆ, ರೆಗ್ಯುಲೇಷನ್ಸ್ ಇದೆ, ಅದು ಸೆಕ್ಷನ್ 21 ನಲ್ಲಿ ಒಂದು ರಿವಿಷನ್ ಅಂತ ಒಂದು ಪ್ರೊವಿಷನ್ ಇದೆ. ಆ ಪ್ರೊವಿಷನ್ ನಲ್ಲಿ ಈ SIR ಅಂತ ಮತದಾರ ಪಟ್ಟಿ ಏನಿದೆಯಲ್ಲ, ಆ ಮತದಾರ ಪಟ್ಟಿಯನ್ನು ಪುನರ್ ಏನೈತಲ್ಲ ಅದರ ಮೇಲೆ ಸರಿ ಇದೆಯೋ ಇಲ್ಲ ಅನ್ನೋದು ಒಂದು ಚೆಕ್ ಮಾಡುವಂತ, ಒಂದು ರಿವಿಷನ್ ಮಾಡುವಂತ ಅಥವಾ ಅದನ್ನ ಪರಿಷ್ಕರಣೆ ಮಾಡುವಂತ ಒಂದು ಪ್ರೊವಿಷನ್ ಇದು.
ಸರ್, ಇದಕ್ಕೆ ಕೇಂದ್ರ ಸರ್ಕಾರ ತರುವುದು ಉದ್ದೇಶ ಏನು, SIR ತರುವುದು?
ನೋಡಿ, SIR ಅಂತಂದ್ರೆ ಇದು ಮೊಟ್ಟ ಮೊದಲನೇದಾಗಿ ಯಾರೂ ಭಯ ಪಡಬೇಕಾಗಿಲ್ಲ. ಯಾಕಂತಂದ್ರೆ SIR ಅನ್ನೋದು ಒಂದು ಸಂವಿಧಾನಾತ್ಮಕ ಒಂದು ಪ್ರಕ್ರಿಯೆ ಇದು. ಆಮೇಲೆ ಇದು ಯಾವುದೇ ಒಂದು ಕೇವಲ ಒಂದು ಯಾವುದೇ ಒಂದು ಜಾತಿಗೆ ಅಥವಾ ಸಮುದಾಯಕ್ಕೆ ಸೀಮಿತ ಆಗಿರುವಂತಹ ಒಂದು ಪ್ರಕ್ರಿಯೆ ಅಲ್ಲ. ಭಾರತ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ಪ್ರಜೆಗೂ ಅನ್ವಯಿಸುವಂತ ಒಂದು ಪ್ರಕ್ರಿಯೆ ಇದು. ಈ ಪ್ರಕ್ರಿಯೆ ಏನಂತಂದ್ರೆ ಮತದಾನದ ಪಟ್ಟಿಯಲ್ಲಿ ನಮ್ಮ ಹೆಸರುಗಳು ಇರುವುದನ್ನು ಖಾತ್ರಿಪಡಿಸುವುದು ಮತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಇನ್ನೂ ಗಟ್ಟಿಯಾಗಿ ಮಾಡಿಸುವಂತ ಒಂದು ಪ್ರಕ್ರಿಯೆ.
ಇದಕ್ಕೆ ಬಹಳಷ್ಟು ಜನ SIR ಅಂತಂದ್ರೆ ಹೆದರ್ಬಿಟ್ಟಿದ್ದಾರೆ. ಯಾಕೆ ಹೆದರಿದ್ದಾರೆ? ಇದಕ್ಕೆ ಯಾಕೆ ಒಂದು SIR ಅಂತಂದ್ರೆ ದಾಖಲೆಗಳನ್ನು ಕೇಳ್ತಾರೆ ಅಂತ ಒಂದು ಹೆದರಿದ್ದಾರೆ. ಅದಕ್ಕೆ ತಾವು ಇದ್ರ ಬಗ್ಗೆ ಏನು ಹೇಳಿಕ್ ಬಯಸ್ತೀರಿ?
ನೋಡಿ, ಮೊದಲು SIR ಅನ್ನೋದ್ರ ಬಗ್ಗೆ ಯಾರೂ ಭಯಪಡಬೇಕಾಗಿಲ್ಲ. ಯಾಕಂತಂದ್ರೆ ಭಾರತ ದೇಶದ ಒಬ್ಬ ಪ್ರಜೆ ಇರೋದ್ರಿಂದ ಈ ಭಾರತ ದೇಶದ ಪ್ರಜೆ ಕೆಲವೊಂದಿಷ್ಟು ಮಂದಿಗೆ ಏನಿದೆ, ಮತದಾರ ಪಟ್ಟಿಯಲ್ಲಿ ಹೆಸರು ಇರದೇ ಇತ್ತಂದ್ರೆ ಅದು ಏನಂತಲ್ಲ ನಾವು ಭಾರತದ ಪ್ರಜೆ ಅಲ್ಲ ಅಂತ ಅನ್ನೋದೊಂದು ಕಲ್ಪನೆ ಬೇರೆ ಇದೆ. ಯಾಕಂತಂದ್ರೆ ನಿನ್ನೆಬ್ರು ನನ್ಗೆ ಫೋನ್ ಮಾಡಿದ್ರು, ಒಂದ್ ವೇಳೆ ನಮ್ಮ ಮತದಾರ ಪಟ್ಟಿಯಲ್ಲಿ ನಮ್ಗೆ ಹೆಸರು ಬರ್ದೇ ಇತ್ತಂದ್ರೆ ನಾವು ನಮ್ಮ ದೇಶದ ಪ್ರಜೆ ಅಲ್ಲೇನೋ ಅನ್ನೋದೊಂದು ಪ್ರಶ್ನೆನೂ ಬಂತ. ಹಾಗೇನಿರಂಗಿಲ್ಲ. ಅದಕ್ಕೆ ಆದಂತ ಪ್ರತ್ಯೇಕವಾದಂತ ಒಂದು ಸಿಟಿಜನ್ಶಿಪ್ ಆಕ್ಟ್ ಇದೆ. ಆ ಸಿಟಿಜನ್ಶಿಪ್ ಆಕ್ಟ್ ನಲ್ಲಿ ಭಾರತದ ಪ್ರಜೆ ಹೌದು ಅನ್ನೋದ್ರ ಬಗ್ಗೆ ನಿರ್ಧಾರ ಮಾಡುವಂತ ಕಾಯ್ದೆನೇ ಬೇರೆ ಇದೆ. ಈ ಏನು ಇಲೆಕ್ಷನ್ ಕಮಿಷನ್, ಏನು ಭಾರತ ದೇಶದ ಇಲೆಕ್ಷನ್ ಕಮಿಷನ್ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತ ಆಮೇಲೆ ವೋಟರ್ ಲಿಸ್ಟ್ ಗೆ ಸಂಬಂಧಪಟ್ಟಂತ ಕಾಯ್ದೆನೇ ಬೇರೆ ಇದೆ. ಈ ಸಿಟಿಜನ್ಶಿಪ್ಗೂ ನಾಗರಿಕತೆಗೆ, ಭಾರತದ ನಾಗರಿಕತೆ ಇರುವಂತ ಆ ವಿಷಯನೇ ಬೇರೆ, ಈ ವೋಟರ್ ಲಿಸ್ಟ್ ನಲ್ಲಿ ಇರುವಂತದ್ದು ಏನಿದೆ ಇದನ್ನೇ ಬೇರೆ.
ಬೇರೆ.
ಹಿಂಗಾಗಿ ಯಾರೂ ಭಯ ಪಡಬೇಕಾಗಿಲ್ಲ. ವಿಶೇಷವಾಗಿ ಅದು ಕರ್ನಾಟಕದಲ್ಲಿ ಮತ್ತು ಗದಗ ಜಿಲ್ಲೆಯಲ್ಲಿ ಅಂತಂದ್ರೆ ಯಾರೂ ಏನು ಹೆದರ್ಬೇಕಂತ ಅವಶ್ಯಕತೆ ಇಲ್ಲ. ಈ ವಿಶೇಷವಾಗಿ SIR ಅಂತಂದ್ರೆ ಈ ಮತದಾರ ಪಟ್ಟಿಯಲ್ಲಿ ಇರುವಂತ ಹೆಸರುಗಳು ಏನು ಮತದಾರರದಲ್ಲ, ಈ ಮತದಾರರು ಏನು ಕೇವಲ ಒಬ್ರು ಒಂದೇ ಹೆಸರು ಒಂದ್ ಕಡೆ ಇದೆ ಅಥವಾ ಒಂದ್ ಬಿಟ್ಟು ಎರಡು ಕಡೆ ಡೂಪ್ಲಿಕೇಟ್ ಅಂದ್ರೆ ಒಬ್ಬೊಬ್ರದ್ದು ಹೆಸರು ಮೂರ್ ಮೂರ್ ನಾಲ್ಕು ನಾಲ್ಕು ಕಡೆ ಏನೋ ಎಂಟ್ರೀಸ್ ಆಗಿರುವಂತದ್ದು ಕೆಲವಷ್ಟು ಸಮಯದಲ್ಲಿ ನಾವು ನೋಡ್ಬೋದು.
ಹ್ಮ್ ಹ್ಮ್ ಹೌದು. ಹ್ಮ್
ಅಂತವ್ರ ಹೆಸರು ತೆಗೆದು ಹಾಕುವ ಅಥವಾ ಸತ್ತು ಯಾರೋ ಸತ್ತಿರ್ತಾರ ಅದನ್ನ ಡಿಲೀಟ್ ಮಾಡುವಂತದ್ದು, ಮತ್ತೇನೈತೆ ಅದರಲ್ಲಿ ಯಾವ್ದಾದ್ರು ಕರೆಕ್ಷನ್ ಮಾಡುವಂತದ್ದು, ಈ ರೀತಿ ಒಂದು ವ್ಯವಸ್ಥೆಯನ್ನು ಅದನ್ನ ಪರಿಷ್ಕರಣೆ ಮಾಡುವಂತದ್ದು, ಅದನ್ನ ಮತ್ತೊಮ್ಮೆ ನೋಡುವಂತದ್ದು, ರಿವಿಷನ್ ಅಂತಂದ್ರೆ ಮತ್ತೊಮ್ಮೆ ನೋಡುವಂತದ್ದು. ಇದರಲ್ಲಿ ಯಾವುದೇ ಭಯ ಪಡಬೇಕಾದಂತ ಅವಶ್ಯಕತೆ ಇಲ್ಲ.
ಈ ಹಿಂದೆ ಇರುವ ಸರ್ಕಾರ ಇದಕ್ಕೆ ಮುಂಚೆನೇ ಈ ಕಾನೂನು ತಂದಿತ್ತ?
ಇದು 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 ಇವತ್ತಿನ ಕಾಯ್ದೆ ಅಲ್ಲ, ಇದು ಸುಮಾರು ವರ್ಷದ ಕಾಯ್ದೆ. 1955ರಲ್ಲಿ ಇರುವಂತನ ಕಾಯ್ದೆ ಇದು. ಈ ಕಾಯ್ದೆ ಬಂದ ನಂತರನ ಈ ಸುಮಾರು ಸಲ ಏನೈತಲ್ಲ, ಇದು ಡಿಸ್ಕ್ರಿಷನರಿ ಪವರ್ ಆಫ್ ಏನ ಇದನ್ನ ಇಲೆಕ್ಷನ್ ಕಮಿಷನ್, ಇದು ನಮ್ಮ ಕರ್ನಾಟಕದಿಂದನೂ ಆಗಿರೋದಲ್ಲ ಇದು. ಇದು ಪ್ರತ್ಯೇಕವಾದಂತ ಹೆಂಗ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಬೇರೆ ಇದೆ, ಆಮ್ಯಾಗ ಇದನ್ನ ಕೇಂದ್ರದ ಒಂದು ಏನ ವ್ಯವಸ್ಥೆ ಬೇರೆ ಇರ್ತದೆ, ರಾಜ್ಯ ಸರ್ಕಾರದ ಏನ ವ್ಯವಸ್ಥೆ ಬೇರೆ ಇರ್ತದೆ. ಹಂಗ ಪ್ರತ್ಯೇಕವಾಗಿರುವಂತ ಆಡಳಿತ, ನ್ಯಾಯಾಂಗ ಮತ್ತು ಯಾವ ರೀತಿ ಕಮಿಷನ್, ಇಲೆಕ್ಷನ್ ಕಮಿಷನ್ ಇದೊಂದು ಪ್ರತ್ಯೇಕವಾದಂತ ಒಂದು ಇದು ಸಂಸ್ಥೆ.
ಸಂಸ್ಥೆ.
ಇದು ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡುವಂತದ್ದು. ಯಾವುದೇ ರಾಜಕೀಯ ಪ್ರಭಾವ ಇದ್ರೂ ಸಹಿತ ತಾವು ಸ್ವತಂತ್ರವಾಗಿ ಕೆಲಸ ಮಾಡಬೇಕನ್ನೋ ಉದ್ದೇಶದಿಂದ ಮಾಡಿರುವಂತಹ ಒಂದು ಕಾಯ್ದೆ ಇದು.
ಸರ್ಕಾರ ತಂದಿದೆ ಕಾನೂನು, ಇದು ಒಂದೇ ಜನಾಂಗಕ್ಕೆ ಸಂಬಂಧಪಡುತ್ತಾ ಅಥವಾ ಪ್ರತಿಯೊಂದು ನಾಗರಿಕರಿಗೆ ಸಂಬಂಧಪಡುತ್ತೆ ಸರ್?
ಭಾರತ ದೇಶದಲ್ಲಿ ಜನಿಸಿದಂತಹ ಭಾರತ ಪ್ರಜೆ ಅಂತ ರಿಜಿಸ್ಟ್ರೇಷನ್ ಆದಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಇದು ಅನ್ವಯಿಸುವಂತ ಕಾಯ್ದೆ. ಭಾರತ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ನಾಗರಿಕನಿಗೂ ಇರುವಂತ ಈ ಕಾಯ್ದೆ. ಇದು ಯಾವುದೇ ಜಾತಿ, ಲಿಂಗ, ಧರ್ಮದ ಮೇಲೆ ಆಧಾರವಾಗಿರುವಂತದ್ದು ಕಾಯ್ದೆ ಅಲ್ಲ.
ಅಲ್ಲ.
ಈಗ ಸರ್ಕಾರ 2002ರ ಮತದಾರ ಪಟ್ಟಿಯಲ್ಲೇ ಹೆಸರು ಬೇಕು ಅಂತ ಒಂದು ಮಾಹಿತಿಯನ್ನು ಕೇಳಿ ಬರ್ತಾ ಇದೆ. ಅದಕ್ಕೆ ಸರ್ಕಾರ 2002ರ ಮತಪಟ್ಟಿನೇ ಯಾಕೆ ಕೇಳಿದೆ ಅಂತ?
ಈಗ 2000, ಯಾಕಂತಂದ್ರೆ 2002ರಲ್ಲಿ ಯಾವ ರೀತಿ ನಾವು ಈ ಜನಸಂಖ್ಯೆ ಯಾವ ರೀತಿ ನಾವು ಇದನ್ನ 10 ವರ್ಷಕ್ಕೊಮ್ಮೆ ಇದರ ಬಗ್ಗೆ ಜನಸಂಖ್ಯೆ ಬಗ್ಗೆ ಪರಿಷ್ಕರಣೆ ಮಾಡಿರ್ತೀವಿ, ಆ ರೀತಿ ಇಲೆಕ್ಷನ್ ಕಮಿಷನರ್ನವರು ಅವ್ರು ಮಾಡಿರಂತ 2002ರಲ್ಲಿ ಇರುವಂತಹ ಮತಪಟ್ಟಿ ಆಧಾರದ ಮೇಲೆ ಅದೇನೈತಲ್ಲ ಈ ಮುಂದೆ ಆಗುವಂತಹ ಏನು ಬದಲಾವಣೆಗಳಾಯ್ತು, ತಿದ್ದುಪಡಿಗಳಾಯ್ತು, ಅಥವಾ ಯಾವ್ದಾದ್ರು ತೆಗೆಯೋದು ಹಾಕೋದಾಯ್ತು, ಅಥವಾ ಏನೈತಲ್ಲ ಆ ರಿವಿಷನ್ ಮಾಡಕ್ ಅವ್ರು ಮಾಡ್ಕೊಂಡಂತ ಒಂದು ರೂಲ್ಸ್ ಅದು.
ಹ್ಮ್
ಅದರಲ್ಲಿ ಯಾವ್ದು ಪರ್ಟಿಕ್ಯುಲರ್ ಒಂದು ಯಾವ್ದಾದ್ರು ರೀಸನ್ ಅಂತ ಇರಂಗಿಲ್ಲ. ವಿಶೇಷವಾಗಿ 2002ರಲ್ಲಿ ಇರುವಂತಹ ಮತದಾರರಲ್ಲಿ ಈಗ ಇರುವಂತಹ ಮತದಾರರು ಏನೈತಿಲ್ಲ ಅದರಲ್ಲಿ ಮತ್ತು ಹೊಸ ಮತದಾರರು ಏನೆಲ್ಲ ಜೋಡಣೆ ಮಾಡುವಂತ ಈ ಕೆಲಸ ಮತ್ತು ಪರಿಷ್ಕರಣೆ ಮಾಡುವಂತ ವೆರಿಫೈ ಮಾಡುವಂತ ಪ್ರಕ್ರಿಯೆ.
ಹ್ಮ್ ಆ ಪಟ್ಟಿಯಲ್ಲಿ ಮೃತಪಟ್ಟದವರ ಹೆಸರು ಇರ್ಲಿಲ್ಲ ಅಂತಂದ್ರೆ ಈಗ ಕುಟುಂಬದವರು ಇರ್ತಾರೆ, ಅದಕ್ಕೆ ಅವರು ದಾಖಲಾತಿಗಳನ್ನು ಸಾಬೀತುಪಡಿಸಲಿಕ್ಕೆ ಬಹಳ ತೊಂದರೆ ಆಗುತ್ತೆ ಎನ್ನುವ ಮಾತನ್ನು ಜನಾಂಗ ಬರ್ತಾ ಇದೆ. ಅದಕ್ಕೆ ತಮ್ಮ ಸಲಹೆ ಏನಿದೆ?
ನೋಡ್ರಿ, ಈಗ ಯಾವುದೇ ಒಂದು ಕುಟುಂಬದಲ್ಲಿ ಒಬ್ಬ ವ್ಯಕ್ತಿದು ಈಗ ಮತದಾನದ ಪಟ್ಟಿಯಲ್ಲಿ ಹೆಸರು ಐತಿ ಅಂತ ಅನ್ಕೊಳ್ಳೋದು.
ಹ್ಮ್
ಆ ವ್ಯಕ್ತಿ 2002ರಲ್ಲಿ ಇರುವಂತಹ ವ್ಯಕ್ತಿಗಳದ್ದು ಆ ಹೆಸರು ಕೊಟ್ಟು ಮತ್ತೆ ನೋಂದಣಿ ಮಾಡುವಂತದ್ದು ಅಂತ ಈ ಪ್ರಕ್ರಿಯೆ ಮತ್ತು ಅದನ್ನು ಹುಡುಕೊಂಡು ಹೋಗುವಂತಹ ಪ್ರಕ್ರಿಯೆ ಅಂತದೇನಿಲ್ಲ. ತಮಗ್ ಬಂದು ಯಾವುದೇ ವಿಶೇಷವಾದಂತ ದಾಖಲಾತಿಗಳನ್ನು ಅವರು ಕೇಳುವುದಿಲ್ಲ. 2002ರಲ್ಲಿ ಯಾರ್ದು ಹೆಸರು, ಅವ್ರ ತಂದೆ ತಾಯಿಗಳ ಹೆಸರಿಲ್ಲ, ಈಗಲೂ ಅವ್ರಿಗೆ ಹೊಸಲಿಂದ ಯಾರಾದ್ರೂ ಎಂಟ್ರಿ ಮಾಡ್ತಾ ಇದ್ದಾರೆ ಅಂತಂದಾಗ ಕೆಲವೊಂದಿಷ್ಟು ದಾಖಲಾತಿಗಳ ಅವಶ್ಯಕತೆ ಬರ್ತೈತಿ.
ಹ್ಮ್
2002ರಲ್ಲಿ ಅವ್ರ ಮತದಾನದ ಪಟ್ಟಿಯಲ್ಲಿ ಹೆಸರಿತ್ತಂದ್ರ ಅವ್ರು ಯಾವುದೇ ಕಾರಣಕ್ಕೂ ಹೆದರುವಂತ ಅವಶ್ಯಕತೆ ಇಲ್ಲ. ಸುಮ್ಮನೆ ಭಯ ಪಡ್ಕೊಂಡು ಆ ದಾಖಲೆ ಇಲ್ಲ ಈ ದಾಖಲೆ ಇಲ್ಲ ಅಂತ ಹುಡುಕಾಡ್ಕೊಂಡು ಹೋಗುವಂತ ಪ್ರಸಂಗ ಇಲ್ಲ.
ಹ್ಮ್
ನೋಡ್ರಿ, ನಮ್ಮ ಭಾರತ ದೇಶದಾಗ ಸ್ವತಂತ್ರ ಆದ್ಮೇಲೆ ಸಾಕಷ್ಟು ಸರಿ ಈಗ ಇಲೆಕ್ಷನ್ ಬಂದೈತಿ, ಆಮ್ಯಾಗ ಬಂದು ಇಲೆಕ್ಷನ್ ಎಲ್ಲ ಆಗಿದ್ದಾರ. ಈ ಇಲೆಕ್ಷನ್ ಪ್ರತಿಯೊಂದು ಕುಟುಂಬದಾಗ ಯಾರಾದ್ರೂ ವೋಟಿಂಗ್ ಹಾಕಿ ಹಾಕಿರ್ತಾರೆ.
ಹೌದು.
ಈ 2002ರಲ್ಲಿ ಈಗ ತಂದೆ ತಾಯಿ ಇಲ್ಲ, ಅವ್ರದ್ದು ವೋಟಿಂಗ್ ಹಾಕಿಲ್ಲ ಅಂತ ಅನ್ಕೊಳ್ಳೋಣ.
ಹ್ಮ್ ಹ್ಮ್
ಅವ್ರ ತಂದೆ ತಾಯಿ ಇಲ್ಲ ಅಂತಂದ್ರೆ ಅವ್ರ ತಂದೆ ತಾಯಿಯರು ಇರ್ತಾರ, ಅವರಾದ್ರೂ ಏನೈತಲ್ಲ ಅದನ್ನ ಈ ರೀತಿ ತಾವು ವಂಶಾವಳಿ ಏನೇ ಇರ್ತದಲ್ಲ ಆ ವಂಶಾವಳಿ ಪ್ರಕಾರ ಮಾಡ್ಕೋಬಹುದು.
ಹ್ಮ್ ಹೌದು. ಹಾ ಹಾ. ಈಗ ದಾಖಲೆಗಳು ಇಲ್ಲ ಅಂತಂದ್ರೆ ಈಗ ಅದಕ್ಕೆ ಮೂಲ ದಾಖಲೆಗಳು ಈಗ ಮ್ಯಾಪಿಂಗ್ ಆತು, ಆಮೇಲೆ ವೋಟರ್ ID ಆತು, ಕೆಲವು ದಾಖಲೆಗಳು ಈಗ ಮನೆ ಮನೆಗೆ BLO ಕೂಡ ಬರ್ತಾ ಇದ್ದಾರೆ ಮ್ಯಾಪಿಂಗ್ ಮಾಡ್ಲಿಕ್ಕೆ. ಈಗ ಅವ್ರಿಗೆ ಮನೆಯಲ್ಲಿ ದಾಖಲೆಗಳು ಲಭ್ಯವಿಲ್ಲ ಅಂತಂದ್ರೆ ಅವ್ರು ಯಾವ ದಾಖಲೆಗಳು ಕೊಟ್ಟು ಅವರು ಮಾಡ್ಬೋದು?
ಇವಾಗ ಒಂದನೇದಾಗಿ ನಾನು ಹೇಳ್ತಾ ಇದ್ದೀನಿ, ಈ ಪ್ರೊಸೀಜರ್ ಏನ SIR procedure ನಮ್ಮ ಕರ್ನಾಟಕದಲ್ಲಿ ಇನ್ನೂ ಪ್ರಾರಂಭನ ಆಗಿಲ್ಲ.
ಹ್ಮ್
ಅದರ ಪೂರ್ವ ಏನ ಸಿದ್ಧತೆಗಳು ಏನದಾವಲ್ಲ, ಆ ಪೂರ್ವ ಸಿದ್ಧತೆಗಳು ಸಂಬಂಧಪಟ್ಟಂಗೆ ಈಗೆಲ್ಲ ನಾವು ಚರ್ಚೆ ಮಾಡಕತ್ತೀವಿ.
ಸರಿ.
ನಂತಿ ಮಟ್ಟಿಗೆ ಮುಂದಿನ ಕಾಲದಲ್ಲಿ ಅಥವಾ ಒಂದ್ ತಿಂಗಳಿನಲ್ಲಿ ಫೆಬ್ರವರಿಯಲ್ಲಿ ಬರ್ಬೋದು ಅಥವಾ ಮಾರ್ಚ್ ನಲ್ಲಿ ಬರ್ಬೋದು. ಒಂದ್ ವೇಳೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಯಾವ್ದಾದ್ರು ಇಲೆಕ್ಷನ್ ಬಂದ್ರೆ ಇನ್ನೂ ಮುಂದೆ ಹೋಗ್ತೈತೆ ಅದು. ಆದ್ರೆ ನಮ್ಮ ಪ್ರಿಪರೇಷನ್ ಎಲ್ಲರೂ ಏನಾದ್ರು ದಾಖಲಾತಿಗಳು ಪ್ರತಿಯೊಬ್ಬ ನೋಡ್ರಿ, ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆ ತನ್ನಗೆ ಸಂಬಂಧಪಟ್ಟಂತ ಎಲ್ಲಾ ದಾಖಲಾತಿಗಳು ಸರಿ ಇಟ್ಕೊಳ್ಳುವಂತ ಒಂದು ಕರ್ತವ್ಯ ಅದು. ತನ್ನ ದಾಖಲಾತಿಗಳು ತಾನು ಯಾವಾಗ ಹುಟ್ಟ್ಯಾನ, ಎಲ್ಲಿ ಸಾಲಿ ಕಲ್ತಾನ, ಮತ್ತೆ ಈ ತನ್ನ ಡೇಟ್ ಆಫ್ ಬರ್ತ್ ಏನು, ತಾನು ಎಲ್ಲಿ ವಾಸ ಆದಾನ, ಇದ್ರ ಬಗ್ಗೆ ದಾಖಲಾತಿಗಳು, ನಮ್ಮ ದಾಖಲಾತಿಗಳು ನಾವು ಇಟ್ಕೊಳ್ಳುವಂತ ನಮ್ದು ಡ್ಯೂಟಿ ಇದು, ನಾವು ಮಾಡ್ಲೇಬೇಕು.
ಹೌದು ಹೌದು ನಮ್ಮದು. ಹೌದು
ಆ ಸಂಬಂಧಪಟ್ಟಂಗ ಈ ಇಲೆಕ್ಷನ್ ಈಗ ಕೇಳ್ಯಾರಂತ ನಾವು ಅದ್ರ ಬಗ್ಗೆ ಭಯ ಪಟ್ಕೊಂಡು ಹುಡುಕ್ಯಾಡುವಂತದ್ದು ಅಂತದೇನಿಲ್ಲ. ನಮ್ಮ ಏನು ಇವತ್ತಿಲ್ಲ ನಾಳೆ ನಮ್ಗೆಲ್ಲ ದಾಖಲಾತಿಗಳು ನಮಗಿಲ್ಲ, ನಮ್ಮ ಮಕ್ಕಳಿಗೆ ಬೇಕಾಗ್ಬೋದು ದಾಖಲಾತಿಗಳು.
ಹೌದು.
ಸೊ ಹಿಂಗಾಗಿ ಎಲ್ಲ ದಾಖಲಾತಿಗಳು ಇಟ್ಟುಕೊಂಡು ಸರಿಯಾಗಿ ದಾಖಲಾತಿಗಳು ಇಟ್ಕೋಬೇಕು ಅಂತೇಳಿ ಸಾಕಷ್ಟು ಸಂಸ್ಥೆಗಳು ಇದ್ರ ಬಗ್ಗೆ ಜಾಗೃತಿಯನ್ನು ಮೂಡ್ಸಾಕತ್ತಾರ. ಆ ಕುರಿತು ಏನಿಲ್ಲ, ಈ 2002ರಲ್ಲಿ ಈಗ ಅವ್ರು ಯಾರ್ದು ಹೆಸರಿಲ್ಲ, ತಮ್ಮ ತಂದೆ ತಾಯಿಯ ಹೆಸರಿಲ್ಲ. ಈಗ ಹೊಸಲಿಂದ್ರ ಯಾವ್ದಾದ್ರು ಈಗ ಇದನ್ನ ಮತದಾನ ಪಟ್ಟಿಯಲ್ಲಿ ನಾವು ಎಂಟ್ರಿ ಮಾಡಬೇಕಾಗಿದೆ. ಅವಾಗ ದಾಖಲಾತಿಗಳ ಅವಶ್ಯಕತೆ ಬೀಳ್ತಾವ. ಯಾಕಂತಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಭಾರತ ದೇಶದ ಭಾರತ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಮತದಾನದ ಮೂಲಕ ನಾವು ಆಯ್ಕೆ ಮಾಡುವಂತ ಒಂದು ವ್ಯವಸ್ಥೆ ಇರೋದ್ರಿಂದ ಈ ಮತದಾನ ಮಾಡ್ಲಿಕ್ಕೆ 18 ವರ್ಷ ಆಗಿರ್ಬೇಕು.
ಆಗಿರ್ಬೋದು.
ಈ 18 ವರ್ಷ ಆಗೈತೆ ಅಂತ ತೋರಿಸುವಂತ ಪ್ರಾಥಮಿಕ ದಾಖಲಾತಿ ಯಾವ್ದಂತಂದ್ರೆ ಬರ್ತ್ ಸರ್ಟಿಫಿಕೇಟ್.
ಹೌದು.
ಅಂದ್ರೆ ಅವನ ಏಜ್ ಪ್ರೂಫ್ 18 ಆಗೈತೆ ಅಂತ ತೋರಿಸ್ಬೇಕಂತಂದ್ರೆ ಬರ್ತ್ ಸರ್ಟಿಫಿಕೇಟ್ ತೋರಿಸ್ಬೇಕು. ಮೊಟ್ಟ ಮೊದಲನೇ ಪ್ರಾಥಮಿಕ ದಾಖಲೆ ಬರ್ತ್ ಸರ್ಟಿಫಿಕೇಟ್. 18 ವರ್ಷ ಆಗೈತೆ ಅಂತ ತೋರಿಸ್ಬೇಕಂದ್ರೆ ಬರ್ತ್ ಸರ್ಟಿಫಿಕೇಟ್. ಬರ್ತ್ ಸರ್ಟಿಫಿಕೇಟ್ ಎಲ್ಲಿ ಸಿಗ್ತೈತಿ? ಮುನ್ಸಿಪಾಲ್ಟಿಯಲ್ಲಿ ಎಂಟ್ರಿ ಆಗಿರ್ತೈತಿ, ನಗರಸಭೆಯಲ್ಲಿ ಎಂಟ್ರಿ ಆಗಿರ್ತೈತಿ, ಪಂಚಾಯತಿಯಲ್ಲಿ ಎಂಟ್ರಿ ಆಗಿರ್ತೈತಿ.
ಹೌದು. ಆಯ್ತು.
ಈ ರೀತಿ ಏನ್ ಎಂಟ್ರಿ ಆಗಿರ್ತೋ. ಆಮೇಲೆ ಎಲ್ಲಿ ಹಾಸ್ಪಿಟಲ್ನಾಗ ಏನ್ ಡೆಲಿವರಿ ಆಗಿತ್ತಂದ್ರೆ ಹಾಸ್ಪಿಟಲ್ನಾಗನು ಸಹಿತ ಎಂಟ್ರಿ ಇರ್ತೈತಿ. ಅದನ್ನ ತಗೊಂಡ್ಬಂದು ನಗರಸಭೆಯಲ್ಲಿ ತಾವು ಎಂಟ್ರಿ ಮಾಡಿಸ್ಬೋದು. ಆ ಫಸ್ಟ್ ಡಾಕ್ಯುಮೆಂಟ್ ಏನೈತಲ್ಲ ಬರ್ತ್ ಸರ್ಟಿಫಿಕೇಟ್. ಆ ನಂತರ ಸೆಕೆಂಡ್ ಡಾಕ್ಯುಮೆಂಟ್ಸ್ ಬೇಕಾಗಿರುವಂತದ್ದು ನಮ್ಮ ಬರ್ತ್ ಸರ್ಟಿಫಿಕೇಟ್ ಈಗ ನಮಗೆ ಸಿಗ್ಲಿಲ್ಲ, ಆದ್ರೆ ನಾನು ಸ್ಕೂಲ್ ಹಚ್ಚಿರ್ತೇನೆ. ಸ್ಕೂಲ್ ಹಚ್ಚಿದಾಗ SSLC marks card ಇಲ್ಲ ಅಂತಂದ್ರೆ SSLC ಮಟ್ಟಕ್ಕನೆ ಅದು ವ್ಯಾಲಿಡ್ ಇರುವಂತಹ ಯಾವ್ದು ಕ್ಲಾಸ್ ಅದು ಇತ್ತಂದ್ರೆ SSLC marks card ಮತ್ತು LC,
LC.
ಇದು ಏನೈತಲ್ಲ ಪ್ರಾಥಮಿಕ ದಾಖಲೆ ಆಗ್ತೈತಿ. ಸೆಕೆಂಡ್ ಡಾಕ್ಯುಮೆಂಟ್ ಇದು. ಈ ಡಾಕ್ಯುಮೆಂಟ್ ಏನೈತಲ್ಲ ಬರ್ತ್ ಸರ್ಟಿಫಿಕೇಟ್ ಸಂಬಂಧಪಟ್ಟಂಗೆ ಇರ್ತೈತಿ. ಅದ್ರ ನಂತರ ಇನ್ನೊಂದು ಡಾಕ್ಯುಮೆಂಟ್ ಅಂದ್ರೆ ನಮ್ಮ ಅತ್ಯಂತ ಏನ ಆ ಡಾಕ್ಯುಮೆಂಟ್ ಅಂದ್ರೆ ವೆರಿಫೈಡ್ ಆಗಿರುವಂತ ಡಾಕ್ಯುಮೆಂಟ್ ಏನಂತಂದ್ರೆ ಈ ಬರ್ತ್ ಸರ್ಟಿಫಿಕೇಟ್ ಆಯ್ತು, ಆಮೇಲೆ ಇದು ವಾಸಸ್ಥಳದ ಬಗ್ಗೆನೂ ಆಯ್ತು. ಎರಡೂ ವ್ಯಾಲಿಡ್ ಇದನ್ನ ಒಳಗೆ ತೋರಿಸ್ಬೇಕಂತ ಒಂದು ಸ್ಟ್ರಾಂಗ್ ಡಾಕ್ಯುಮೆಂಟ್ ಅಂದ್ರೆ ಪಾಸ್ಪೋರ್ಟ್. ಅದು ಪಾಸ್ಪೋರ್ಟ್ ಏನಂತಂದ್ರೆ ನಾಗರಿಕತೆ ಬಗ್ಗೆನೂ, ನಮ್ಮ ದೇಶದ ನಾಗರಿಕ ಹೌದು ಅನ್ನೋದ್ರ ಬಗ್ಗೆನೂ ಖಾತ್ರಿ ಪಡಿಸ್ತೈತಿ, ಏಜ್ ಪ್ರೂಫ್ನು ಖಾತ್ರಿ ಪಡಿಸ್ತೈತಿ, ವಾಸಸ್ಥಳವನ್ನು ಖಾತ್ರಿ ಪಡಿಸ್ತೈತಿ.
ಹೌದು. ಖಾತ್ರಿ. ಹೌದು ಹೌದು. ನೋಡಿ ವೀಕ್ಷಕರೇ, ಇವತ್ತು ನಮ್ಮ ಮುಖ್ತಾರ್ ಮೌಲ್ವಿ ಅವರು ಸಂಪೂರ್ಣವಾಗಿ ಪ್ರತಿಯೊಂದು SIR ಬಗ್ಗೆ ಹಾಗೂ ತಮ್ಮ ಭಾರತ ದೇಶದ ನಾಗರಿಕ ಇರುವವರು ಪ್ರತಿಯೊಬ್ಬರು ತಮ್ಮ ದಾಖಲೆಗಳನ್ನು, ಪ್ರತಿಯೊಂದು ದಾಖಲೆಗಳನ್ನು ಸರಿ ಮಾಡಿಕೊಂಡು ಇರುವ ಮಾತನ್ನು ನಮಗೆ ಸರ್ಕಾರದ ವತಿಯಿಂದ ಆಯ್ತು, ನಮ್ಮ ಮುಕ್ತಾರ್ ಮೌಲ್ವಿ ವಕೀಲರು ವಿಸ್ತೀರ್ಣವಾಗಿ ವಿವರವಾಗಿ ತಿಳಿಸಿದ್ದಾರೆ. ಈಗ ನಮ್ಮ ವೀಕ್ಷಕರಿಗೆ ಕಾನೂನಿನ ಬಗ್ಗೆ ಒಂದು ವಿಶೇಷವಾಗಿ ಏನ್ ಹೇಳಿಕ್ ಬಯಸ್ತೀರಿ ಮುಕ್ತಾರ್ ಸಾಹೇಬ್?
ನೋಡಿ, ಈಗ ನಮ್ದು ಭಾರತ ದೇಶದಲ್ಲಿರುವಂತ ಪ್ರತಿಯೊಬ್ಬ ಪ್ರಜೆ ಕಾನೂನು ತಿಳುವಳಿಕೆ ಇಟ್ಕೋಬೇಕಂತನ ಕಾಯ್ದೆ ಐತಿ.
ಹೌದು.
Ignorance of law not excusable. ಅಂದ್ರೆ ನಮ್ಗೆ ಕಾಯ್ದೆ ಗೊತ್ತಿಲ್ಲ ಅಂತ ಅನ್ನಕ್ ಬರೋದಿಲ್ಲ. ಭಾರತ ದೇಶದಲ್ಲಿ ಜನಿಸ್ಯಾನ ಅಂತಂದ್ರೆ ಭಾರತ ದೇಶದಲ್ಲಿ ಇರುವಂತ ಪ್ರತಿಯೊಂದು ಕಾಯ್ದೆ ತಿಳಿದಿರ್ಬೇಕಾಗಿ ಅವನ ಕರ್ತವ್ಯ ಅದು. ಅದೇ ರೀತಿ ಎಲ್ಲಾ ಕಾಯ್ದೆ ತಿಳ್ಕೊಂಡಾನ ಅಂತನ ಏನೈತಲ್ಲ ಅದನ್ನ ಒಂದು ನಂಬಿಕೆ ಇರ್ತೈತೆ ಎಲ್ಲರಿಗೂ. ಹಿಂಗಾಗಿ ಆಮೇಲೆ ವಿಶೇಷವಾಗಿ ಈ SIR ಬಗ್ಗೆ ಅನ್ನೋ ವಿಷಯ ಬಂದಾಗ ಯಾವ ರೀತಿ ನಾವು ನಡ್ಕೋಬೇಕು. ಈಗ ನಮ್ಮಲ್ಲಿ BLO ಬರ್ತಾರೆ. BLO ಅಂತಂದ್ರೆ booth level officer. Booth level officer ನಿಮ್ಮ ಮನೆಗೆ ಬರ್ತಾರ. ಮನೆಗೆ ಬಂದಾಗ ಕೆಲವೊಂದಿಷ್ಟು ಏನ ಒಂದು ಫೋಟೋ ಏನ ಲಿಸ್ಟ್ ನಲ್ಲಿ, ವೋಟರ್ ಲಿಸ್ಟ್ ನಲ್ಲಿ ಸರಿಯಾಗಿ ಫೋಟೋ ಕಾಣ್ತಿರಂಗಿಲ್ಲ. ಅವಾಗ ಅವರು ಕಲರ್ ಫೋಟೋ ಕೇಳ್ಬೋದು. ಅದ್ ಅವ್ರ ಜೊತೆಗೆ ಅವ್ರನ್ನ ಕುಂದರ್ಸಿ ಅವ್ರು ಯಾವ್ದು ಮಾಹಿತಿ ಕೇಳ್ತಾರ ಅದು ಸರಿಯಾದ ಮಾಹಿತಿ ಕೊಡ್ಬೇಕು, ತಪ್ಪು ಮಾಹಿತಿ ಕೊಡಬಾರ್ದು.
ಕೊಡಬೇಕು. ಹೌದು.
ಸರಿಯಾದ ಮಾಹಿತಿ ಕೊಡ್ಬೇಕು ಒಂದೇದು.
ಸರಿ.
ಆಮೇಲೆ ಯಾವ್ದಾದ್ರು ದಾಖಲಾತಿ ಕೇಳ್ತಾರಂತಂದ್ರೆ ಸರಿಯಾದಂತ ದಾಖಲಾತಿ ಕೊಡ್ಬೇಕು. ಆಮೇಲೆ ಯಾರಾದ್ರೂ ಮನೆಯಲ್ಲಿ ತೀರ್ಕೊಂಡ್ರ ಅಂತಂದ್ರೆ ತೀರ್ಕೊಂಡ್ರ ಅಂತ ಹೇಳಿ ಅವ್ರ ಬಗ್ಗೆ ದಾಖಲಾತಿ ಕೊಡ್ಬೇಕು, ಡೆತ್ ಸರ್ಟಿಫಿಕೇಟ್ ಕೊಡ್ಬೇಕು.
ಕೊಡಬೇಕು. ಹೌದು.
ಆ ನಂತರ ಇನ್ನೊಂದು ವಿಷಯ, ಯಾರಾದ್ರೂ ನಮ್ಮಲ್ಲೇ ಇರ್ತಾರ, ನಮ್ಮ ಮನೆಯಲ್ಲಿ ನಮ್ಮ ಕುಟುಂಬದ ಸದಸ್ಯರು ಬೇರೆ ದೇಶದಾಗ ಇರ್ತಾರ.
ಬೇರೆ ದೇಶ.
ಆ ಬೇರೆ ದೇಶದಾಗ ಇದ್ದವ್ರು ಇಲ್ಲಿ ಇದನ್ನ SIR ಮಾಡ್ಲಿಕ್ಕೆ ಬರ್ಬೇಕು ಅನ್ನುವಂತ ತಮ್ಮ ಬಂತಂದ್ರೆ ಅದು ಅವಶ್ಯಕತೆ ಇಲ್ಲ. ಆ SIR period ಹೆಂಗಿರ್ತೈತೆ ಅಂದ್ರೆ, SIR ಒಮ್ಮೆ ನೋಟಿಫಿಕೇಶನ್ ಸರ್ಕಾರದವರು ಏನು ಎಲೆಕ್ಷನ್ ಕಮಿಷನರ್ ಮಾಡಿದ್ಮೇಲೆ ಅದಕ್ಕೆ ನಿರ್ದಿಷ್ಟವಾದಂತ ಸಮಯ ಕೊಡ್ತಾರ. ಆ ಸಮಯ ಕೊಟ್ಟ ನಂತರ ಅವಕಾಶ ಎಲ್ಲ ದಾಖಲಾತಿಗಳನ್ನು ಸರಿಪಡಿಸ್ಕೊಳ್ಳಕ್ಕೂ ಅವಕಾಶ ಕೊಡ್ತಾರ.
ಹ್ಮ್ ಹ್ಮ್
ಅವ್ರು BLO ಬಂದ ಮೇಲೆ ಎಲ್ಲರಿಗೂ ಯಾವುದೇ ಡಾಕ್ಯುಮೆಂಟ್ಸ್ ಕೇಳಂಗಿಲ್ಲ. ಮೊದ್ಲು ಅವರು ಎಲ್ಲರೂ ಒಂದು ಫಾರ್ಮ್ ಕೊಡ್ತಾರ. ಆ ಫಾರ್ಮ್ ನಲ್ಲಿ ಎಲ್ಲಾ ವಿಷಯಗಳನ್ನು ತುಂಬಿಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಇರ್ತೈತೆ. ಅಂದ್ರೆ ಆಧಾರ್ ಕಾರ್ಡ್ ನಂಬರ್ ಆಯ್ತು, ನಿಮ್ದು ಪ್ಯಾನ್ ಕಾರ್ಡ್ ನಂಬರ್ ಆಯ್ತು, ನಿಮ್ಮದು ವೋಟಿಂಗ್ ಕಾರ್ಡ್ ನಂಬರ್ ಆಯ್ತು, ಆಮೇಲೆ ಪಾಸ್ಪೋರ್ಟ್ ನಂಬರ್ ಆಯ್ತು, ನೀವು ಇರುವಂತ ಸ್ಥಳದ ಏನ ರೇಷನ್ ಕಾರ್ಡ್ ನಂಬರ್ ಆಯ್ತು, ಈ ರೀತಿ ಹಲವಾರು ಏನೈತಲ್ಲ ಫಾರ್ಮೆಟ್ ನಲ್ಲಿ ಕೊಡ್ತಾರ.
ಹೌದು.
ಆ ಫಾರ್ಮೆಟ್ ನಾವು ತುಂಬ ಕೊಟ್ಟ ನಂತರ ಅವ್ರು ಏನು ಮ್ಯಾಪಿಂಗ್ ಮಾಡ್ಲಿಕ್ಕೆ ಏನು ತಗೊಂಡು ಹೋಗ್ತಾರ, ಹೋದ ನಂತರ ಸಹಿತ ಆಮೇಲೆ ಮತ್ತೊಮ್ಮೆ ಒಂದು ಅವಕಾಶ ಕೊಡ್ತಾರೆ. ಈ ಎಲ್ಲಾರ ಲಿಸ್ಟ್ ನೀವು ಏನು ಮಾಹಿತಿ ಕೊಟ್ಟಿದ್ರ ಪ್ರಕಾರ ನಿಮ್ ಲಿಸ್ಟ್ ನಲ್ಲಿ ಇಷ್ಟು ಜನದ ಏನೈತಲ್ಲ ವೋಟರ್ಸ್ ಇದಾರ ಅಂತ ಕೊಡ್ತಾರ. ಅದ್ರಲ್ಲಿ ಯಾವ್ದಾದ್ರು ತಕರಾರು ಇತ್ತಂದ್ರೆ, ಅದ್ರ ನಮ್ಮ ಹೆಸರು ಬರ್ಲಿಲ್ಲ ಅಂತಂದ್ರೆ ನಾವು ದಾಖಲಾತಿಗಳನ್ನು ತಗೊಂಡು ಅವ್ರು ನಮ್ ನೋಟಿಸ್ ಮಾಡ್ತಾರ. ಅವ್ರ ಮಾಹಿತಿ ಏನೈತಲ್ಲ ನಿಮ್ದು ಹೆಸರು ಬಂದಿಲ್ಲ ಅಂತ, ಅಥವಾ ನಿಮ್ಗೆ ಮೆಸೇಜ್ ಬರ್ತೈತಿ ಏನೈತಲ್ಲ ನೀವು ಕೊಟ್ಟಂತ ಸಬ್ಮಿಟ್ ಮಾಡಿದಂತ ಏನು ಡಾಕ್ಯುಮೆಂಟ್ಸ್ ಐತೆ ರಿಜೆಕ್ಟ್ ಆಗೈತೆ ಅಂತ.
ಹೌದು. ಕೊಟ್ಟದ್ದು ರಿಜೆಕ್ಟ್ ಆಗಿದೆ,
ಆವಾಗ ಏನೈತಲ್ಲ ನೀವು ಏನೈತಲ್ಲ ಹೋಗಿ ಆ ದಾಖಲಾತಿಗಳ ಜೊತೆಗೆ ನೀವು ಹೋಗಿ ಅವ್ರಿಗೆ ಸಬ್ಮಿಟ್ ಮಾಡ್ಬೇಕು.
ಸಬ್ಮಿಟ್ ಮಾಡಿ.
ಸಬ್ಮಿಟ್ ಮಾಡಿದ ನಂತರ ಅದು ಪರಿಷ್ಕರಣೆ ಆಗ್ತೈತಿ.
ಹ್ಮ್
ಪರಿಷ್ಕರಣೆ ಆದ ನಂತರ ಅದು ಅಕ್ಸೆಪ್ಟ್ ಮಾಡ್ಕೊಂತಾರ.
ಹ್ಮ್
ಆ ನಂತರ ಈಗ ಬೇರೆ ದೇಶದಾಗ ಏನು ಹೋಗಿ ಅದಾರ ಕೆಲ್ಸಕ್ಕಂತ ಬೇರೆ ದೇಶಕ್ಕೆ ಹೋಗ್ಯಾರ, ಅವ್ರಿಗೆ ಬರುವಂತ ಅವಶ್ಯಕತೆ ಇಲ್ಲ. ಆ ಲಿಮಿಟೆಡ್ ಪೀರಿಯಡ್ ನಲ್ಲಿ ಆನ್ಲೈನ್ ನಲ್ಲಿನೂ ಅವರು ಏನೈತಲ್ಲ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ಲಿಕ್ಕೂ ಅವಕಾಶ ಕೊಡ್ತಾರ.
ಸಬ್ಮಿಟ್ ಮಾಡ್ಬೋದು. ಹಾ,
ಹಿಂಗಾಗಿ ಯಾರು ಭಯ ಪಡ ಬೇರೆ ದೇಶದಾಗ ಅದಾರ ಅಥವಾ ಬೇರೆ ರಾಜ್ಯದಾಗ ಅದಾರ ಅಂತ ಅಂತ ಏನ್ ಹೆದರುವಂತ ಅವಶ್ಯಕತೆ ಇಲ್ಲ.
ಇದಾರ.
ಆಮ್ಯಾಗೆ ವಿಶೇಷವಾಗಿ ಈ ಹೆಣ್ಮಕ್ಳಿಗೆ ಮದುವೆ ಆಗಿ ಇಲ್ಲಿ ಬಂದಿರ್ತಾರ, ಅವ್ರ ಹೆಸರುಗಳನ್ನ ಏನೈತಲ್ಲ ಇಲ್ಲಿ ಗಂಡನ ಮನೆಯಲ್ಲಿ ಬಂದ ಮೇಲೆ ಹೆಸರು ಬೇರೆ ಇಟ್ಕೊಂಡಿರ್ತಾರ, ಅಲ್ಲಿ ತಂದೆ ತಾಯಿಯ ಹತ್ರ ಇರುವಂತ ಹೆಸರುಗಳು ಬೇರೆ ಇರ್ತೈತಿ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹೌದು.
ಆವಾಗಲೂ ಸಹಿತ ಒಂದು ಪ್ರಯೋಜನ ಇರ್ತೈತಿ. ಆ ಬಂದಂತ BLO ಏನೈತಲ್ಲ ಲೋಕಲ್ ಎನ್ಕ್ವೈರಿ ಮೇಲೆ, ಆಮೇಲೆ ತಮಗೆ ಮ್ಯಾರೇಜ್ ಕಾರ್ಡ್ ಕೊಟ್ಟಿರ್ತಾರ, ಆ ಇದ್ರ ಮೇಲೇನೂ ಸಹಿತ ಅವ್ರ ಹೆಸರು ಬದಲಾವಣೆ ಆದಂತಹದ್ದು ಸಹಿತ ಎಂಟ್ರಿ ಆಗ್ತೈತಿ.
ಹೌದು.
ಈಗ ಯಾವ್ಯಾವ ಹೆಸರು ತಪ್ಪದಾವು ಮತ್ತು ಅಥವಾ ಹೆಸರು ಬದಲಾವಣೆಗೆ ಸಂಬಂಧಪಟ್ಟಂಗನೂ ಸಹಿತ ಸಪರೇಟ್ ಆಗಿ ಫಾರ್ಮ್ ಇರ್ತೈತಿ.
ಹ್ಮ್ ಹ್ಮ್
ಆ ಫಾರ್ಮ್ ಕೊಟ್ಟು ಇದು ಮಾಡ್ಬೋದು. ಇವತ್ತಿಗೆ ನಮ್ಮ ಗದಗ ಜಿಲ್ಲೆಯಲ್ಲಿ 18,000 ಏನು ಫಾರ್ಮ್ಗಳೇನೈತಲ್ಲ ತುಂಬ್ಯಾರ.
ತುಂಬಿದ್ದಾರೆ ಇವಾಗ.
ಏನಂತಂದ್ರೆ ಕರೆಕ್ಷನ್ ಮಾಡ್ಲಿಕ್ಕೆ ವೋಟರ್ ಲಿಸ್ಟ್ ನಲ್ಲಿ ಇಷ್ಟೆಲ್ಲ ಕರೆಕ್ಷನ್ಸ್ ಅದಾವ.
ಹ್ಮ್ ಹ್ಮ್
18,000, ಸುಮಾರು 18,000 ಅಪ್ಲಿಕೇಶನ್ಸ್ ಬಂದಾವ. ಸೊ ಈ ರೀತಿ ಹೊಸದಾಗಿ ತುಂಬೋರ್ದು ಅಪ್ಲಿಕೇಶನ್ಸ್ ಇರ್ತೈತಿ, ಕರೆಕ್ಷನ್ ಮಾಡುವಂತ ಅಪ್ಲಿಕೇಶನ್ ಇರ್ತೈತಿ, ಡಿಲೀಟ್ ಮಾಡ್ಬೇಕಾಗಿರುವಂತ ಅಪ್ಲಿಕೇಶನ್ ಐತಿ. ಈ ರೀತಿ ಸಾಕಷ್ಟು ಏನಾದ್ರೆ ಪ್ರಯೋಜನ ಐತಿ. ಹಿಂಗಾಗಿ ಹೆದರುವಂತ ಅವಶ್ಯಕತೆ ಇಲ್ಲ. ಈಗ ವಾಸಸ್ಥಳದ ಬಗ್ಗೆ ಆಧಾರ್ ಕಾರ್ಡ್ ಅಷ್ಟೇ ಸಫಿಶಿಯಂಟ್ ಏನು ಅಂತಂದ್ರೆ ಇಲ್ಲ, ಆಧಾರ್ ಕಾರ್ಡ್ ಅಷ್ಟೇ ಸಫಿಶಿಯಂಟ್ ಇಲ್ಲ.
ಹ್ಮ್ ಇಲ್ಲ. ಹಾ.
ಆಧಾರ್ ಕಾರ್ಡ್ ಮೇಲಿನ ಸಂಪೂರ್ಣ ನಮ್ಮ ಐಡೆಂಟಿಟಿ ಅಂತ ಆಗಂಗಿಲ್ಲ. ಅದ್ರ ಜೊತೆಗೆ ಬೇರೆ ಡಾಕ್ಯುಮೆಂಟ್ಸ್ ಸಹಿತ ಬೇಕಾಗ್ತಾವ. ಆಮೇಲೆ ಎಲ್ಲರೂ ಬಂದ್ಕೊಳ್ಳಿ ತಮ್ಮ ದಾಖಲಾತಿಗಳು BLO ಬಂದ್ಕೊಳ್ಳಿ ಎಲ್ಲ ದಾಖಲಾತಿ ತಗೊಂಡ್ ಹೋಗ್ತಾರ ಅಂತ ಹೇಳಿ ಹಂಗೆಲ್ಲ ತಿಳ್ಕೋಬಾರ್ದು.
ಹ್ಮ್
ಆ ಡಾಕ್ಯುಮೆಂಟ್ ಏನ್ ಅವಶ್ಯಕತೆ ಇರ್ತೈತಿ, ಏನೇನು ಮಾಹಿತಿ ಅನ್ನೋ ಸರಿಯಾಗಿ ಉತ್ತರ, ಸರಿಯಾಗಿ ಹೆಸರು ಬರ್ಸ್ಬೇಕು.
ಬರ್ಸ್ಬೇಕು.
ವಿಶೇಷ ನಾವೆಲ್ಲ ನನ್ನ ಎಕ್ಸ್ಪೀರಿಯನ್ಸ್ ನಲ್ಲಿ ನಾವೆಲ್ಲ ಕೋರ್ಟ್ ನಲ್ಲಿ ನೋಡಿದ ಪ್ರಕಾರ ಎರಡೆರಡು ಮೂರ್ ಮೂರ್ ಹೆಸರು ಬದಲಾವಣೆ ಆಗಿರ್ತಾವ.
ಹ್ಮ್ ಹೌದು.
ಅವ ಎರಡೆರಡು ಮೂರ್ ಮೂರ್ ಹೆಸರುಗಳ ಬದಲಾವಣೆ ಆತಂದ್ರೆ ತಮ್ಮ ಮಕ್ಕಳಿಗೆ ಫ್ಯೂಚರ್ ದಲ್ಲಿ ತಮ್ಮ ಮಕ್ಕಳಿಗೆ ಅದನ್ನ ಕಷ್ಟ ಆಗ್ತೈತಿ.
ಹ್ಮ್
ಒಂದೇ ಹೆಸರು, ತನ್ನ ಹೆಸರು, ತಂದೆ ಹೆಸರು, ಅಡ್ಡ ಹೆಸರು, ಇದನ್ನ ಸರಿಯಾಗಿ ಅಕ್ಷರ ಏನಿದೆ, ಸ್ಪೆಲ್ಲಿಂಗ್ ಗಿಲ್ಲಿಂಗ್ ಎಲ್ಲ ಏನೈತಲ್ಲ ಸರಿಯಾಗಿ ಇಟ್ಕೊಳ್ಳುವಂತ ಎಲ್ಲದೂ ಕಂಪೇರ್ ಮಾಡಿದ್ರೆ ಎಲ್ಲ ಸರಿಯಾಗಿ ಮಾಡ್ಕೋಬೇಕು.
ಮಾಡು.
ಸರಿಯಾಗಿಲ್ಲ ಅಂತಂದ್ರೆ ಈಗ ಸರಿಯಾಗಿ ಮಾಡ್ಕುವಂತ ಕ್ರಮ ಮಾಡ್ಕೋಬೇಕು.
ಹೌದು.
ಇಲ್ಲಾಂದ್ರೆ ಫ್ಯೂಚರ್ ನಲ್ಲಿನೂ ಸಹಿತ ಯಾವುದೇ ಕಾರಣಕ್ಕೂ ಸಮಸ್ಯೆ ಆಗ್ಬಾರ್ದು.
ಈಗ ಮೂಲ ದಾಖಲೆಯಲ್ಲಿ ಬರ್ತ್ ಸರ್ಟಿಫಿಕೇಟ್ ಕೆಲವು ಜನರಲ್ಲಿ ಇರುವುದಿಲ್ಲ. ಈಗ ಅದಕ್ಕೆ ಏನ್ ಮಾಡ್ಬೇಕು ಸರ್ ಇದಕ್ಕೆ?
ಸರ್ ನೋಡ್ರಿ, ಈಗ ವಿಶೇಷವಾಗಿ ನಮ್ ಗದಗ್ನಲ್ಲಿ ಬರಕತ್ತಿರುವಂತದ್ದು ಸಾಕಷ್ಟು ಕೇಸ್ ಅಂತಂದ್ರೆ ಬರ್ತ್ ಸರ್ಟಿಫಿಕೇಟ್ ಬಗ್ಗೆ ಅಷ್ಟು ಗೊಂದಲ ಇದೆ.
ಹ್ಮ್
ಯಾಕಂತಂದ್ರೆ ಸಾಕಷ್ಟು ಜನರ ಹತ್ರ ಬರ್ತ್ ಸರ್ಟಿಫಿಕೇಟ್ ಇಲ್ಲ.
ಹೌದು.
ಬರೀ ಬಹಳ ಅಂತಂದ್ರೆ ಏನಂತಂದ್ರೆ SSLC marks card ಅದ, SSLC marks card LC ಇದರ ಮೇಲೆನೆ ಇವತ್ತಿನ ಮಟ್ಟ ಈ ಆಧಾರ್ ಕಾರ್ಡ್ ನಲ್ಲಿ ಎಂಟ್ರೀಸ್ ಆಯ್ತು, ಎಲ್ಲಾ ಕಡೆ ಎಂಟ್ರೀಸ್ ಹಾಕೊಂತ ಬಂದೈತಿ.
ಹೌದು. ಬರ್
ಬಟ್ ನಿಮ್ಮ ಬರ್ತ್ ಸರ್ಟಿಫಿಕೇಟ್ ಈಗ ನಾವು ಬೇಕು ಐತು ಇಲ್ಲ ಅನ್ನೋದ್ರ ಕಂಪೇರ್ ಮೊದಲು ಹೋಗ್ಬೇಕು ನೀವು.
ಅದೇ ನಗರಸಭೆ.
ಎಲ್ಲಿ ನಗರಸಭೆಗೆ ಹೋಗ್ಬೇಕು. ಹೋಗಿ ಏನೈತಲ್ಲ ಅಲ್ಲಿ ತಾವು ಏನು ತಾವು ಬರ್ತ್ ಡೇಟ್ ಐತಲ್ಲ ಅದ ಡೇಟ್ ಒಂದು ಅರ್ಜಿ ಬರ್ದು ಕೊಡ್ಬೇಕು.
ಹೌದು.
ಬರ್ದು ಕೊಟ್ಟ ನಂತರ ಆ ಅರ್ಜಿಗೆ ಅವ್ರು ಏನೈತಲ್ಲ ಲಭ್ಯ ಇದ್ರೆ ನಿಮ್ಮ ಜನನ ಪ್ರಮಾಣ ಪತ್ರ ಕೊಡ್ತಾರ.
ಹ್ಮ್
ಒಂದ್ ವೇಳೆ ಆ ರಿಜಿಸ್ಟ್ರೇಷನ್ ಆಗಿರ್ಲಿಲ್ಲ ಅಂತಂದ್ರೆ, ನಿಮ್ಮ ಜನನ ದಾಖಲಾತಿಗಳಲ್ಲಿ ರಿಜಿಸ್ಟ್ರೇಷನ್ ಆಗಿರ್ಲಿಲ್ಲ ಅಂತಂದ್ರೆ ರಿಜಿಸ್ಟರ್ ನಲ್ಲಿ ಅಲಭ್ಯ ಪ್ರಮಾಣ ಪತ್ರ ಅಂತ ಕೊಡ್ತಾರ.
ಹೌದು. ಕೊಡ್ತಾರೆ. ಹಾ.
ಆ ಅಲಭ್ಯ ಪ್ರಮಾಣ ಪತ್ರ ಏನೈತಲ್ಲ ತಾವು ತಗೊಂಡ್ ಬಂದು ಏನೈತಲ್ಲ.
ನ್ಯಾಯಾಲಯದಲ್ಲಿ ಯಾವ್ದಾದ್ರು ವಕೀಲರಿಗೆ, ತಮ್ಮ ಪರಿಚಯ ಇರುವಂತ ಯಾವ್ದಾದ್ರು ವಕೀಲರಿಗೆ ಭೇಟಿಯಾಗಿ ಅದನ್ನು ತಾವು ಅಲಭ್ಯ ಪ್ರಮಾಣ ಪತ್ರ ಮತ್ತು ವಾಸ ಸ್ಥಳದ ಬಗ್ಗೆ ಒಂದು ಆಧಾರ್ ಕಾರ್ಡ್, ಅದು ದಾಖಲಾತಿಗಳು ಏನಾದ್ರು ಕೊಟ್ರಂದ್ರೆ ಅವರು ಏನೈತಲ್ಲ ಸರಿಯಾಗಿ ನಿಮಗೆ ಏನೈತಲ್ಲ ಮಾಹಿತಿ ಕೊಟ್ಟಲ್ಲಿ ಅವರು ಕೋರ್ಟ್ ನಲ್ಲಿ ಅರ್ಜಿ ಸಲ್ಲಿಸಿ ಒಂದು ಆದೇಶ ಏನೈತಲ್ಲ ಕೋರ್ಟ್ನವರು ಮಾಡ್ತಾರ, ಈಗ ಎಂಟ್ರಿ ಮಾಡ್ರಿ ಅಂತ ಹೇಳಿ.
ಹೊರಡಿಸ್ತಾರೆ, ಹೌದು.
ಆ ಎಂಟ್ರಿ ತಾವೇನೈತಲ್ಲ ಮಾಡ್ಕೋಬಹುದು. ಎಲ್ಲೇ ಮತ್ತೆ ಒಳ್ಳೆ ಆದೇಶ ತಗೊಂಡ್ಬಂದು ಆ ನಗರಸಭೆ ಕೊಡ್ಬೇಕಾಗ್ತದೆ.
ಕೊಡ್ಬೇಕು.
ಅವಾಗ ಏನೈತಲ್ಲ ಎಂಟ್ರಿ ಆಗ್ತದೆ.
ಎಂಟ್ರಿ ಆಗುತ್ತೆ. ನಂತರ ಕೋರ್ಟ್ ಆದೇಶದ ಪ್ರಕಾರ ಬರ್ತ್ ಸರ್ಟಿಫಿಕೇಟ್ ಸಿಗುತ್ತದೆ ಹಂಗ?
ಹಾ, ಕೋರ್ಟ್ ಆದೇಶ ಪ್ರಕಾರ ಬರ್ತ್ ಸರ್ಟಿಫಿಕೇಟ್ ಎಂಟ್ರಿ ಆಗ್ತದೆ.
ನೋಡಿ ವೀಕ್ಷಕರೇ, ಈಗ ಪ್ರತಿಯೊಂದು ಮಾಹಿತಿ ವಿವರವಾಗಿ ವಿಸ್ತೀರ್ಣವಾಗಿ ನಮ್ಗೆ ಮುಕ್ತಾರ್ ಮೌಲ್ವಿ ಅವರು ವಿವರವಾಗಿ ತಿಳಿಸಿದ್ದಾರೆ. ನಮ್ಮ Karunadu Gharjane News ಚಾನೆಲ್ಗೆ ನಮ್ಮ ವಿಶೇಷ ಕಾರ್ಯಕ್ರಮ SIR ಬಗ್ಗೆ ಇವತ್ತು ಚರ್ಚೆಯೊಂದಿಗೆ ನಾವು ವಂದನೆಗಳೊಂದಿಗೆ ನೀವು ನೋಡ್ತಾ ಇದ್ದೀರಾ Karunadu Gharjane News. ನಮ್ಮ ಚಾನೆಲ್ ಅನ್ನು ತಾವು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬಟನ್ ಒತ್ತಿ, ಲೈಕ್ ಮಾಡಿ.